ನಮಸ್ಕಾರ ಸ್ನೇಹಿತರೆ, ನಿನ್ನೆ ವಿಡಿಯೋ ಮಾಡಿದ್ದೆ ನಿಮಗೆ ಒಳ್ಳೆ ವಿಶೇಷವಾದ ಒಂದು ಜಾಗಕ್ಕೆ ಕರ್ಕೊಂಬರ್ಬೇಕು ಅಂತೇಳಿ. ಅದೇ ಜಾಗಕ್ಕೆ ಇವತ್ತು ಕರ್ಕೊಂಬರ್ತಾಯಿದ್ದೀನಿ ನಿಮಗೆ. ಒಳ್ಳೆ ಚೆನ್ನಾಗಿದೆ ಜಾಗ. ನಮ್ಮ ಹಳೆ ಕಾಲದಲ್ಲಿ ನಮ್ಮ ವಿಶ್ವೇಶ್ವರಯ್ಯನವರು ಕಟ್ಟಿರುವಂಥ 1917ರಲ್ಲಿ ಕಟ್ಟಿರುವಂಥ ಪಿಕಪ್ ಡ್ಯಾಮ್ ಇದು. ಇದನ್ನು ನೋಡಿ ನಿಮ್ಗೆ ಯಾವ ಥರ ಅನಿಸ್ತದ ನನಗಂತೂ ಗೊತ್ತಿಲ್ಲ, ಆಯಿತಾ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ. ನೋಡಿರಿ, ಕರ್ನಾಟಕ ಸರ್ಕಾರ ಕೆಲಸದ ಹೆಸರು ಇಲ್ಲೆಲ್ಲ ಇದೆ ನೋಡಿ, ಓದ್ಕೊಳ್ಳಿ, ಆಯಿತಾ. ಚೆನ್ನಾಗಿದೆ ಈ ಜಾಗ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಡ್ಯಾಮು, ಆಯಿತಾ. ನಮ್ಮ ವಿಶ್ವೇಶ್ವರಯ್ಯನವರು ಕಟ್ಟಿರುವಂಥ ಡ್ಯಾಮ್ ಇದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ. ನನ್ನ ಹತ್ರ ನಾನು ಮಾಡುವಂಥ ಹೊಸ ವಿಡಿಯೋಗಳು ಮತ್ತು ಲೊಕೇಶನ್ಗಳು ನಿಮಗೆ ಒಳ್ಳೊಳ್ಳೆ ಜಾಗಗಳನ್ನ ತೋರಿಸ್ತೀನಿ. ಮತ್ತು ಹೇಳ್ತಾ ಇದ್ದೀನಲ್ಲ ನಿಮಗೆ, ಈ ಡ್ಯಾಮ್ ಲಿಮಿಟ್ LC 160 ಅಂತಿದೆ, ಆಯಿತಾ. 6 events 6 vents 6x6 ಇದೆ, ಆಯಿತಾ. ಇದೇ ಥರ ಬನ್ನಿ ಮುಂದೆ. 1917ರಲ್ಲಿ ಕಟ್ಟಿರುವಂಥ ಇದು ಡ್ಯಾಮ್ ಇದು, ತಿಳ್ಕೊಳ್ಳಿ, ಆಯಿತಾ. ನಮ್ಮ ಹಳೆ ಕಾಲದ ವಿಶ್ವೇಶ್ವರಯ್ಯ ಕಟ್ಟಿರೋದು ನೋಡಿ, ಎಷ್ಟು ತುಂಬ ಸೊಗಸಾಗಿದೆ. ಹಾಂ, ನಿಮಗೆಲ್ಲ ಚೆನ್ನಾಗಿ ತೋರಿಸ್ತೀನಿ, ಆಯಿತಾ. ಈ ಡ್ಯಾಮು ತುಂಬ ಹಳೆ ಕಾಲದ್ದು ಎಲ್ಲ ನೋಡಿ ಸ್ನೇಹಿತರೆ. ಪಾಚಿ ಕಟ್ಟಿದೆ, ಹೆಜ್ಜೆ ಇಕ್ಕಕ್ಕೂ ಭಯ ಆಗುತ್ತೆ ಇಲ್ಲಿ, ಆಯಿತಾ. ಆದ್ರೂ ನಿಮಗೋಸ್ಕರ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಎಲ್ಲಾದರೂ ಜಾರಿದ್ರೆ ಜಾರು ಹಂಗೆ ಐತೆ, ಆಯಿತಾ, ಜಾರ್ತದೆ ನೋಡಿ. ನೋಡಿ, ಇದೆಲ್ಲ ಫುಲ್ ಪಾಚಿ ಕಟ್ಟಿದೆ. ನೀರು ಹರಿದು ಇಲ್ಲಿ ನೀರು ಹರಿಯುವಾಗ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ವಿಸ್ಮಯವಾಗಿರುತ್ತೆ, ಮತ್ತು ಹಾಗೆ ಆನಂದಮಯವಾಗಿರುತ್ತೆ. ನೋಡಿ, ಕಣ್ ತುಂಬಿಸ್ಕೊಳ್ಳಿ. ನಿನ್ನೆ ಹಿಂದೆಯಿಂದ ಮಾಡಿದ್ದೆ, ಬ್ಯಾಕ್ ವ್ಯೂವಿಂದ ಮಾಡಿದ್ದೆ, ಹಾಗಾಗಿ ಸರಿಯಾಗಿ ನೋಡ್ಸೋಕ್ಕಾಗಲಿಲ್ಲ ನಿಮಗೆ. ಇವತ್ತು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹೆಜ್ಜೆ ಯಾಮಾರಿದ್ರು ಜಾರ್ತದೆ, ಆಯಿತಾ, ಈ ಪಾಚಿಯಲ್ಲಿ. ಅದಕ್ಕೆ ಹುಷಾರಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಆಯಿತಾ. ಯಾವಾಗಾದರೂ ವಿಸಿಟ್ ಮಾಡಿ. ಘಾಟಿ ದೇವಸ್ಥಾನಕ್ಕೆ ಬಂದಾಗ ವಿಸಿಟ್ ಮಾಡ್ಬೋದು ನೀವು. ಜಸ್ಟ್ ಜಾಸ್ತಿ ದೂರ ಏನಿಲ್ಲ, 2 ಕಿಲೋಮೀಟ್ರ್ ಅಷ್ಟೇ. 2 ಕಿಲೋಮೀಟ್ರ್ ಒಳಗಡೆ ಘಾಟಿ ದೇವಸ್ಥಾನಕ್ಕೆ ಅರೌಂಡು ಒಂದು 2 ಕಿಲೋಮೀಟ್ರ್ ನೀವು ಗೌರಿಬಿದನೂರು ರೋಡ್, ಮೈನ್ ರೋಡ್ಗೆ ಬರಬೇಕಾದ್ರೆ ನಿಮಗೆ ಇದು ಸಿಗುತ್ತೆ ರೈಟ್ ಸೈಡಲ್ಲಿ. ಬರ್ತಾ ಲೆಫ್ಟ್ ಸೈಡು, ಹೋಗ್ತಾ ರೈಟ್ ಸೈಡು. ತುಂಬ ಚೆನ್ನಾಗಿದೆ ಜಾಗ ಇದು. ಬರೀ ನೀರೇ ಆಯಿತಾ. ಈ ನೀರು ತುಂಬಿದಾಗ ಚೆನ್ನಾಗಿ ಕಾಣಿಸುತ್ತೆ. ನೀವಿನ್ನೂ ನೋಡಬೇಕು ಆಯಿತಾ. ಮಳೆ ಬಂದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಆಯಿತಾ. ತುಂಬ ಸುಂದರವಾಗಿ ಕಾಣಿಸುತ್ತೆ ಈ ಜಾಗ, ಈ ಲೊಕೇಶನ್ನು ಹೆಂಗೆ ಕಾಣಿಸುತ್ತೆ ಗೊತ್ತಾ? ಒಳ್ಳೆ ತಣ್ಣಗೆ ಗಾಳಿ ಬೀಸುತ್ತೆ ಆಯಿತಾ. ಬನ್ನಿ, ವಿಸಿಟ್ ಮಾಡಿ ಸ್ನೇಹಿತರೆ. ಯಾವಾಗಲಾದರೂ ಈ ತುಂಬ ನೀರಿರೋದ್ರಿಂದ ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ. ಮಳೆ ಬಿದ್ದರೆ ರಮಣೀಯವಾಗಿರುತ್ತೆ. ವಿಸಿಟ್ ಮಾಡಿ. ಹಾಂ, ಆದಷ್ಟು ಒಂದೊಂದು ಸರಿ ಬನ್ನಿ. ನಿಮಗೆ ಯಾವ ಥರ ತೋರಿಸ್ತಿದ್ದೀನಿ ಅಂತ ನನಗೂ ಗೊತ್ತಿಲ್ಲ, ಆದ್ರೂ ನನ್ನ ಕೈಲಾದ ಮಟ್ಟಿಗೆ ತಕ್ಕನಟ್ಟು ಮಟ್ಟಿಗೆ ತೋರಿಸ್ತಾ ಇದ್ದೀನಿ ಆಯಿತಾ. ದಯವಿಟ್ಟು ನೋಡಿ, ಎಲ್ಲರೂ ನೋಡಿ, ಕಣ್ ತುಂಬಿಸ್ಕೊಳ್ಳಿ. ಇಲ್ಲಿ ಪಾಚಿ ಮೇಲೆ ಕಾಲಿಟ್ಟರೆ, ಸ್ವಲ್ಪ ಕಾಲಿಟ್ಟರೆ ಸಾಕು, ಜಾರ್ತೀನಿ ಆಯಿತಾ. ಜಾರೋದ್ರಿಂದ ನಮಗೇನು ಗೊತ್ತಾಗೋದಿಲ್ಲ. ದಯವಿಟ್ಟು ಸ್ವಲ್ಪ ಯಾಮಾರಿದೆ ಅಂದರೆ ಕಾಡೆ ಬೀಳ್ತೀನಿ.
ವಿಡಿಯೋ ಮಾಡಿ ಹೋದ್ರೆ ಕೆಳಕ್ಕೇನೆ.
ಹೌದು, ಅದಕ್ಕೇನಪ್ಪ ಹೇಳ್ತಾ ಇದ್ದೀನಿ. ಹೀಗಾಗಿ
ಕಾಣೋದೇನಿಲ್ಲ, ಪಾತಾಳ್ಗೈತೆ.
ಪಾಚಿನೇನಪ್ಪ, ಅದಕ್ಕೆ ಪಾಚಿ ಇರೋದ್ರಿಂದಲೇ ನಿಧಾನ ಕಾಲು ಹೆಜ್ಜೆ ಇಕ್ಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು, ಇನ್ನು ಸ್ವಲ್ಪನೇ ಇರೋದು.
ಇಲ್ಲ, ನೀನ್ ಬಿದ್ರೆ ನಾವಂತೂ ಎತ್ತಕ್ ಬರಲ್ಲ.
ಬೇಡಪ್ಪ ಬೇಡಪ್ಪ, ಪರವಾಗಿಲ್ಲ, ನಾವಿಲ್ಲೇ ಲೋಕಲವ್ರೆ.
ಯಾಕ ನೀನು ಹೋಗತ್ತೇನು?
ನೀವೆಲ್ಲಿಂದ ಬಂದಿರೋದಪ್ಪ?
ಅದೇ ಎಲ್ಲ ಅದೇ ಟ್ರೈಲರ್ ಮೇಲೆ ಟಿಕೆಟ್ ಎತ್ಕೊಂಡಂಗ್
ನೀವೆಲ್ಲಿಂದ ಬಂದಿರೋದು?
ಇದೇ ಊರೇ.
ಇದೇ ಊರೇನಾ? ಹಾಂ ಹಾಂ. Hi friends.
Hi hi.
ಎಲ್ಲ.
Blog ಮಾಡ್ತಿದ್ರಾ?
ಹ್ಞೂ, ಬ್ಲಾಗ್.
ಚಂದು ಬ್ಲಾಗ್ ಅಂದ್ರೆ ಏನಂತ ಹೇಳ.